ನಮಸ್ಕಾರ.
ಮಾಡ್ತಾ ಇದ್ದೀರಾ. ರಾಮ ನಮ್ಮವರು, ನಮ್ಮನೆ ದೇವರು, ನಿಮ್ಮನೆ ದೇವರು. ಎಲ್ಲರಿಗೂ ಆ ರಾಮ, ಆಂಜನೇಯ, ಸೀತಾ ಎಲ್ಲರೂ ಒಗ್ಗಟ್ಟಾಗಿ ಬಂದು ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡಲಿ. ಮಂಡ್ಯವನ್ನ ಅಭಿವೃದ್ಧಿ ಹತ್ರ ಕೊಂಡೊಯ್ಯೋದಕ್ಕೆ ರಾಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ರಾಮರಾಜ್ಯ ಸ್ಥಾಪನೆ ಆಗಲಿ. ದ್ವೇಷ ಇಲ್ಲದೆ, ಜಗಳ ಇಲ್ಲದೆ, ಜಾತಿ ಜಾತಿ ಧರ್ಮದ ನಡುವೆ ಹೊಡೆದಾಡದೆ ಶ್ರೀರಾಮನ ವೇದವಾಕ್ಯ ಹೇಗಿತ್ತು ಹಾಗೆ ರಾಮರಾಜ್ಯ ಸ್ಥಾಪನೆ ಆಗಲಿ ಮಂಡ್ಯದಲ್ಲಿ ಅನ್ನೋದು ನಮ್ಮೆಲ್ಲರ ಭಾವನೆ. ರಾಮ ರಾಮ ರಾಮೇತು ರಾಮೇ ರಮೇ ಮನೋರಮೆ ಶ್ರೀರಾಮ ಅಂತೇಳಿ ಜೈ ಶ್ರೀರಾಮ್ ಅಂತೇಳಿ ಮಾತನ್ನ ಮುಗಿಸ್ತೀನಿ.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈ ದಿನ ನಮ್ಮ 100 ಫೀಟ್ ರಸ್ತೆಯಲ್ಲಿ ನಾಳೆ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಇಲ್ಲಿ ಶ್ರೀರಾಮನ ಒಂದು ಭಕ್ತಿ ಸಮಾರಂಭವನ್ನು ಮಾಡಿ ಎಲ್ಲರೂ ಒಗ್ಗೂಡಿ ಇವತ್ತು ಸಮಾರಂಭವನ್ನು ಆಯೋಜಿಸಿದ್ದಾರೆ. ಈ ಸಮಾರಂಭಕ್ಕೆ ನಮ್ಮ ಹಿರಿಯರು ಹಾಗೂ ನಮ್ಮ ಹಿತೈಷಿಗಳು ಆದಂತ ವಿಜಯಾನಂದ್ ಅವರೇ ಹಾಗೂ ಇಲ್ಲಿರುವಂತಹ ಎಲ್ಲ ಈ ಭಾಗದ ನನ್ನ ಗೌರವಾನ್ವಿತ ಎಲ್ಲ ಮುಖಂಡರೇ ಹಾಗೂ ಹೆಚ್ಚಿನದಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ನನ್ನ ಎಲ್ಲ ಯುವಕ ಮಿತ್ರರೇ ಹಾಗೂ ನನ್ನ ಎಲ್ಲ ಅಭಿಮಾನಿ ದೇವರುಗಳೇ, ನಿಜವಾಗ್ಲೂ ಇವತ್ತು ಇಡೀ ದೇಶಾದ್ಯಂತ ಶ್ರೀರಾಮ ಶ್ರೀರಾಮ ಅಂತೇಳಿ ಎಲ್ಲ ಪ್ರತಿ ಗ್ರಾಮದಲ್ಲೂ ಸುಧಾ ಶ್ರೀರಾಮನ ಮೆರವಣಿಗೆ, ಅನ್ನದಾನ ಮಾಡುವುದು, ಹಾಗೆ ಪೂಜೆ ಭಕ್ತಿಯಿಂದ ಪೂಜೆ ಮಾಡುವುದು ಮತ್ತು ಎಲ್ಲ ಶ್ರೀರಾಮ ಮಂದಿರಗಳಿಗೆ ಬಣ್ಣ ಸುಣ್ಣಗಳನ್ನು ಹಚ್ಚಿ ಒಂದು ಹೊಸ ವರ್ಷವನ್ನೇ ಆಚರಿಸುವ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಆ ಭಗವಂತ ಶ್ರೀರಾಮ ಇದೇ ತರ ಒಳ್ಳೆಯ ಶಕ್ತಿ ಕೊಡಲಿ, ದೇವರ ಆರೋಗ್ಯ ಆಯುಷ್ಯನ್ನು ಕೊಟ್ಟು ಕಾಪಾಡಲಿ. ನೀವೆಲ್ಲರೂ ಇದೇ ತರ ಒಗ್ಗಟ್ಟಿನಲ್ಲಿ ನಮ್ಮ ಶ್ರೀರಾಮನ ಭಕ್ತರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಕರೆದು ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನನ್ನ ಎಲ್ಲ ಪ್ರೀತಿಯ ಯುವಕ ಮಿತ್ರರಿಗೆ ಹಾಗೂ ನನ್ನ ಅಭಿಮಾನಿ ದೇವರುಗಳಿಗೆ ಹಾಗೂ ನನ್ನ ಮುಖಂಡರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಏನು ಸುಮಾರು 500 ವರ್ಷದ ಇತಿಹಾಸ. ನಾಳೆ ಈ ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಈ ನಮ್ಮ ramachandra ಅವ್ರು ಹೇಳ್ದಂಗೆ ಇಡೀ ಭಾರತ ಹೊಸ ವರ್ಷ ಇರ್ಬೋದು, ನಾವೇನ್ ಯುಗಾದಿ ತರ ಆಚರಣೆ ಮಾಡ್ತಾ ಇದೀವಿ, ಎಲ್ಲ ವೈಯಕ್ತಿಕವಾಗಿ ಅವರವರ ಗ್ರಾಮದಲ್ಲಿ ಅವರವರ ಬೀದಿಯಲ್ಲಿ ಎಲ್ಲಾ ಕಡೆನೂ ವಿಶೇಷವಾಗಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರಿಗಿಂತ ದೊಡ್ಡವನು ಭಗವಂತ, ಅವನ ಸೇವೆ ಮಾಡಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ವಿಶೇಷವಾಗಿ ಬಹುತೇಕ ಯುವಕ ಮಿತ್ರರು ಇದನ್ನ ಹೆಚ್ಚಾಗಿ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇಡೀ ಭಾರತದಾದ್ಯಂತ ಇದು ಅವ್ರ ಸ್ವಂತ ಬರ್ಡೇ ಮಾಡ್ತಾ ಇದಾರೋ ಇಲ್ವೋ, ಅದಕ್ಕಿಂತ ಹೆಚ್ಚಾಗಿ ಕಾರ್ಯಕ್ರಮದ ನಮ್ಮ ಯುವಕರು ಮಿತ್ರರು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ವೇದಿಕೆ ಮೇಲೆ ಶ್ರೀಯುತ ramachandra ಅವರು ಇದ್ದಾರೆ. ನನ್ನ ಸ್ನೇಹಿತ, ನಾನು ಒಟ್ಟಿಗೆ ಆಟ ಆಡ್ತಾ ಇದ್ವಿ, ಸುರೇಶ್, ramachandra ತಮ್ಮ ಸುರೇಶ್ ಅವರು ಇದ್ದಾರೆ. ವಿಶೇಷವಾಗಿ ಏನ್ ಯುವಕ ಮಿತ್ರರು 100 ಫೀಟ್ ರೋಡ್ ಸರ್ಕಲ್ ಇಂದ ಮೆರವಣಿಗೆ ಮಾಡ್ಕೊಂಡ್ ಬಂದು ಅನ್ನ ಸಂತರ್ಪಣೆಯನ್ನು ಮಾಡ್ತಿದ್ದೀರಾ, ಒಗ್ಗಟ್ಟಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ತಮ್ಗೆಲ್ರಿಗೂ ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ಶ್ರೀರಾಮನ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರ್ಲಿ. ಮುಂದೆ ಈ ತೀರಾ ಒಳ್ಳೊಳ್ಳೆ ಕೆಲಸ ಹೆಚ್ಚಾಗಿ ಮಾಡಿ ಅಂತ ತಮಗೂ ನಾನು ಕೇಳ್ಕೊಳ್ತೇನೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರ್ಮಾಡ್ಕೊಂಡು ವೇದಿಕೆ ಕೊಟ್ಟಿದ್ದಕ್ಕೆ ತಮ್ಗೆಲ್ಲ ಹೃದಯ ತುಂಬಿದ ಧನ್ಯವಾದಗಳು. ನಮಸ್ಕಾರ.
ಈ ದಿನ ನೂರಡಿ ರಸ್ತೆಯಲ್ಲಿ ಎಲ್ಲ ಯುವಕ ಮಿತ್ರರು, ಮುಖಂಡರು ಒಗ್ಗೂಡಿ ಇವತ್ತು ನಾಳೆ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಎಲ್ಲರೂ ಒಗ್ಗೂಡಿ ಇವತ್ತು ಭಾರಿ ಅದ್ಧೂರಿಯಿಂದ ಇವತ್ತು ಶ್ರೀರಾಮನ ಭಕ್ತಿ ಪೂರ್ವಕವಾಗಿ ಇವತ್ತು ಪೂಜೆಯನ್ನು ಸಲ್ಲಿಸಿ ಒಂದು ಮೆರವಣಿಗೆ ಮುಖಾಂತರ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಶ್ರೀರಾಮನ ಭಕ್ತರು ಅಂತ ಹೇಳುವ ಮುಖಾಂತರ ದೇಶಾದ್ಯಂತನೂ ಸುಧಾ ಮತ್ತು ಪ್ರತಿ ಗ್ರಾಮದಲ್ಲೂ ಸುಧಾ ನೋಡ್ತೇನೆ, ಸಣ್ಣ ಸಣ್ಣ ಪುಟ್ಟ ಹಳ್ಳಿಗಳಲ್ಲೂ ಸುಧಾ ಎಲ್ಲರೂ ಯುವಕ ಮಿತ್ರರು, ಹೆಚ್ಚಿನದಾಗಿ ಯುವಕ ಮಿತ್ರರು ಆಸಕ್ತಿ ತೋರಿ ಒಂದು ರಾಮ ಮಂದಿರ ಆಗ್ಬೋದು, ದೇವಸ್ಥಾನವನ್ನು ಸ್ವಚ್ಛತೆ ಮಾಡಿ ಇವತ್ತು ಅದ್ದೂರಿಯಾಗಿ ರಾಮನ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತು ನಾಳೆ ಎಲ್ಲ, ನಾಳೆ ಸಾಯಂಕಾಲದವರೆಗೂ ರಾಮನ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾರೆ. ದೇವರು ಒಳ್ಳೇದು ಮಾಡಲಿ. ರಾಮ ರಾಮ ಎಲ್ಲ ಭಗವಂತ ಎಲ್ಲ ನನ್ನ ಭಕ್ತ ರಾಮನ ಭಕ್ತಾದಿಗಳಿಗೆ, ಒಂದು ಯುವಕ ಮಿತ್ರರಿಗೆ ಒಳ್ಳೆಯ ಒಂದು ಯುವಶಕ್ತಿ ಹುಟ್ಟಿದೆ, ಅವ್ರಿಗೆಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಶ್ರೀರಾಮ್, ಜೈ ಶ್ರೀರಾಮ್.